ಗುರುಭ್ಯೋ ನಮಃ.
ಇದೇ ಉಲ್ಟಾನ ಮಾಡ್ತಾರೆ. ಏನು ಮಾಡ್ತಾರೆ ನೋಡು. ಸುರೇಶ್ ಏನ್ ಮಾಡ್ತಾನೆ ಸರ್?
ಸುಂದರ ಸಂಜೆಯಲ್ಲಿ ಭಾರತೀಯ ನಾಮಫಲಕ ಕುಂಚ ಕಲಾವಿದರ ಸಂಘದಲ್ಲಿ ನಮ್ಮ ನೆಚ್ಚಿನ ಹಿರಿಯರು,
ಅವು ಬರೀ ಗೊತ್ತಾಗ್ತದೆ.
ಹಂಗೆ ಹಾಕಿ, ಹಂಗೆ ಹಾಕಿ, ಅದೇ ಚಂದ.
ಮಾರ್ಗದರ್ಶಿಗಳಾದಂತಹ ಶ್ರೀಯುತ ಸುರೇಶ್ ಕುಮಾರ್ ಹಾಗೂ ಶ್ರೀನಿವಾಸ್ ಅವರ ಜನ್ಮದಿನದ ಆಚರಣೆ. ಈ ಆಚರಣೆಗೆ ಎಲ್ಲ ಹಿರಿಯ ಕಲಾವಿದರ ಜೊತೆಯಲ್ಲಿ ಆಚರಣೆಯನ್ನು, ಅವರ ಜೀವಮಾನ ಕಲಾ ಸೇವೆಯನ್ನು ಗುರುತಿಸಿ ಜನ್ಮದಿನದ ಆಚರಣೆಯನ್ನು ನಾವು ಈ ಸಂಸ್ಥೆಯೊಳಗಡೆ ಮಾಡ್ತಾಯಿದ್ದೀವಿ. ಸದಾ ಇವರ ಕೀರ್ತಿ ಮತ್ತು ಯಶಸ್ಸು ಮತ್ತು ಇದೇ ಕಲಾ ಸೇವೆ ಮುಂದೆ ಹೀಗೆ ಸಾಗಲಿ. ಇವರ ಜನ್ಮದಿನವು ಉನ್ನತ ಮಟ್ಟದ ಯಶಸ್ಸನ್ನು ಕಾಣಲಿ ಮುಂದಿನ ದಿನಗಳಲ್ಲಿ ಅಂತ ನಮ್ಮ ಭಾರತೀಯ ನಾಮಫಲಕ ಕುಂಚ ಕಲಾವಿದರ ಸಂಘ ಬಯಸುತ್ತೆ. ಹಿರಿಯ ಕಲಾವಿದರಾದಂಥ ಕೃಷ್ಣಕುಮಾರ್ ಅವರು ಹಾಗೂ ಕಲೆಗಾರ ಕೇಶವ್ ಅವರು ಹಾಗೂ ಹಿರಿಯ ಕಲಾವಿದರಂಥ ಜಯಶಂಕರ್ ಸರ್ ಅವರು ಹಾಗೂ ಎಲ್ಲ ಸ್ನೇಹಿತರ ಜೊತೆಯಲ್ಲಿ ರಾಜ ರವಿವರ್ಮ ಗುರುಗಳ ಮುಂದೆ BK Sharma ಗುರುಗಳ ಆಶೀರ್ವಾದದಲ್ಲಿ ಎಲ್ಲ ಮಹನೀಯರ ತಪ್ಪಲ ಜೊತೆಯಲ್ಲಿ ಈ ದಿನ ಜನ್ಮದಿನದ ಆಚರಣೆಯನ್ನು ನಾವು ಮಾಡ್ತಾ ಇದ್ದೇವೆ.
ಟೈಟ್. ಹಾಂ, ಸರಿ ಸರಿ
ಭಗವಂತ ಹೆಚ್ಚಿನ ರೀತಿ ಆಯುಸ್ಸು ಆರೋಗ್ಯ ಕೊಟ್ಟು ಇವರನ್ನು ಕಾಪಾಡಲಿ ಅಂತ ನಾವೆಲ್ಲರೂ ಕೂಡ
ಸರಿ ಸರಿ.
ಹಂಗೆ ಹಂಗೆ
ಪ್ರಾರ್ಥಿಸೋಣ.
ನಾನು ಯಾಕಾಗದು ಟೈಟ್ ಮಾಡಲಿಲ್ಲ ಮುಂದೆ.
ಹಂಗೆ ಯಾವಾಗಲೂ ಕೊಡಿ. ಇಲ್ಲಿ ಇಲ್ಲಿ ಇನ್ನೊಬ್ರು ಕೊಡಿ.
ಅದೇ ರೀತಿಯಲ್ಲಿ
ನೀವು ನೀವು ಹೋಗಿ.
ಕೃಷ್ಣನಿಗೆ ಕೂಡ.
ಲೂಸ್ ಆಯ್ತದ.
ಜನ್ಮದಿನದ ಈ ಪ್ರೀತಿಯ ಸಮಾರಂಭವನ್ನು ಸಿಹಿ ಹಂಚಿಕೊಳ್ಳುವ ಮುಖಾಂತರ ನಮ್ಮ ಭಾರತೀಯ ನಾಮಫಲಕ ಕುಂಚ ಕಲಾವಿದರ ತಂಡ ಬಯಸುತ್ತೆ.
ಲೂಸ್ ಆಯ್ತು, ಫುಲ್ ಲೂಸ್ ಆಯ್ತು.
ಈಗೆಲ್ಲ ಆತ್ಮೀಯ ಸ್ನೇಹಿತರು ಕೂಡ ಅವರ ಜನ್ಮದಿನಕ್ಕೆ ಶುಭಾಶಯವನ್ನು ಕೋರೋಣ. ಈಗ
ಬೆಂಕಿ ಬತ್ತ.
ಸಿಹಿ ಹಂಚಿಕೊಳ್ಳುವಂಥ ಮುಖಾಂತರ ನಾವು ಈ ಸಂಭ್ರಮಾಚರಣೆಯನ್ನು ಪ್ರಾರಂಭಿಸೋಣ. ಹಾಗೆಯೇ ಡಾಕ್ಟರ್ ರಾಜ್ಕುಮಾರ್ ಅವರ ಹಾಡಿನ ಮುಖಾಂತರ ನಗುತ್ತಾ ನಗುತ್ತಾ ಬಾಳಿ ನೀವು 100 ವರ್ಷ ಎಂದು ಹೀಗೆ ಇರಲಿ ಇರಲಿ ಸದಾ ಹರುಷ, ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯು, ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯು.
Happy birthday to Bullet star ನಮ್ಮ ಶ್ರೀನಿವಾಸ್ ಅವ್ರಿಗೆ.
ಜನ್ಮದಿನದ ಶುಭಾಶಯಗಳು ಗುರುಗಳೇ.
Thank you very much.
Happy birthday.
ಈಗ
ಎಲ್ಲರಿಗೂ ಧನ್ಯವಾದಗಳು.
ಹಿರಿಯ ಕಲಾವಿದರಾದಂಥ ಜಯಶಂಕರ್ ಸರ್ ಅವರಿಗೆ ನಮ್ಮ ನೆಚ್ಚಿನ ಕಲಾವಿದರಾದಂಥ ಸುರೇಶ್ ಅವರು ಹಾಗೂ ಶ್ರೀನಿವಾಸ್ ಅವರು ಸಿಹಿ ತಿನ್ನಿಸುವ ಮುಖಾಂತರ ಗೌರವವನ್ನು, ಪ್ರೀತಿಯನ್ನು ಹಂಚ್ಕೊಳ್ತಾ ಇದ್ದಾರೆ. ನೀವು ಕೂಡ ತುಂಬ ಹೃದಯದಿಂದ ಹರಸಿ ಆರಸಿ ಆರೈಸಿ ಅಂತ ಈ ಮುಖಾಂತರ ಕೇಳ್ಕೊಳ್ತೀವಿ. ಕಲೆ ಕಲಾವಿದರು ರಾಷ್ಟ್ರದ ಸಂಪತ್ತು. ನಿಮ್ಮ ಪ್ರೀತಿಯ ಶುಭಾಶಯಗಳು ಕಲಾವಿದರುಗಳ ಮೇಲೆ ಇರಲಿ ಅಂತ ನಾವು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತಾ ಇದ್ದೇವೆ. ಸಿಹಿಯನ್ನು ತಿನ್ನಿಸುವ ಮುಖಾಂತರ
ಅಣ್ಣ ಬಾಣ.
ಎಲ್ಲರೂ ಅಷ್ಟೇ ಸಿಹಿ ತಿನ್ನುವ ಮುಖಾಂತರ ಅವರವರ ಮನಸ್ಸುಗಳನ್ನು ಬೆರೆತುಕೊಳ್ಳುವಂಥದ್ದು ನಮ್ಮ ಕಲಾವಿದರ ಸಂಘದ ಒಂದು ವಿಶಿಷ್ಟ ಹಾಗೂ ಕಲಾವಿದರನ್ನು ಪೋಷಣೆ ಮಾಡುವಂಥದ್ದು, ಅವ್ರನ್ನ ಹುರಿದುಂಬಿಸುವಂತಹ ಕೆಲಸ ನಮ್ಮ ಸಂಸ್ಥೆಯಲ್ಲಿ ಸಾಗುತ್ತಾ ಇರುತ್ತೆ.
ಸರ್, ದೇವರು ಆಯುಷ್ ಆರೋಗ್ಯ ಕೊಡಿ ಸರ್, ಖುಷಿಯಾಗಿರಿ. ನೋಡಿ ಸರ್, ಪರಮಾತ್ಮ
ಗುರುಗಳೇ ಹೋಗಿ.
ಆಗಲಿ ಆಗಲಿ, ಎಲ್ಲರಿಗೂ ಆಗಲಿ, ಅವ್ರದ್ದೆಲ್ಲ ಆಗಲಿ, ದೊಡ್ಡ ದೊಡ್ಡವರೆಲ್ಲ ಆಗಲಿ, ನಾವು ಚಿಕ್ಕವ್ರು ಆಮೇಲೆ ಹೋಗೋಣ.
ಚೆನ್ನಾಗಿರಿ.
ಆ ಥರ ಏನಿಲ್ಲ, ಅವರು ಸ್ನೇಹಪೂರ್ವಕವಾಗಿ ಸಿಹಿಯನ್ನು ಹಂಚಿಕೊಳ್ಳುವಂತಹ ಸಂದರ್ಭ
Thank you ಅಣ್ಣ, thank you very much.
ದೇವ್ರು ಚೆನ್ನಾಗಿಡೋಣ ನಿನ್ನ.
ಎಲ್ಲವೂ ಕೂಡ
ಅದೇ ಇಲ್ಲಿ ತಿನ್ನು ಗುರು, ಅದು ಯಾವ ಸೈಡ್ಗೆ ಹೋಯ್ತಾರೆ.
ತಿನ್ನೋಣ ತಿನ್ನೋಣ.
<laughs> ಇದೆ ಸಿಹಿಯಲ್ಲಿ.
ಬನ್ನಿ ಸರ್,
ಬನ್ನಿ, ಬೇಡ ಬೇಡ.
ನಾವು ಸ್ವಲ್ಪ ಸ್ವಲ್ಪನೇ ತಿನ್ಸೋದು ನಿಮಗೆ.
ನೋಡಿ ಸರ್.
ಈಗ ಸಿಹಿಯನ್ನು ತಿಂದು ಸಂಭ್ರಮಾಚರಣೆಯಲ್ಲಿ ಕಲಾವಿದ ಅಂದರೆ ಕಲೆಗಾರ ಕೇಶವಣ್ಣವರ ಪ್ರೀತಿಯ ಮಾರ್ಗದರ್ಶನದಲ್ಲಿ ಈ ಥರ ಕಲಾವಿದರ ಹಬ್ಬಗಳು, ಹುಟ್ಟುಹಬ್ಬಗಳು ನಡೀತಾ ಇರ್ತವೆ. ಸಿಹಿ ತಿಂದು ಗುರುಗಳೇ ಸಿಹಿ ಮಾತಾಡೋಣ, ಮತ್ತೆ ಅಭಿವೃದ್ಧಿಗಳನ್ನು ಕೆಲಸ ಆಗಲಿ ಅಂತ ಹೇಳ್ತಾ Thank you.
ಅವ್ರಿಗೊಂದು ಬೀಜ ಹಾಕಿ, ಅವ್ರಿಗೊಂದು ಬೀಜ ಇರು.
ನಾವಂತೂ ಖುಷಿ ಪಡ್ತಾ ಇದ್ವಿ, ಬರ್ತಡೇ ಬಾಯ್ಸ್ ಹೆಂಗ್ ಖುಷಿ ಪಡ್ತಾರ ಅಂತ ನೋಡೋಣ.
ಇಲ್ಲ ಇಲ್ಲ ಇಲ್ಲ, ಕೊಡೋಣ ಅಣ್ಣ, ಇಲ್ಲಿ
Thank you.
ಬನ್ನಿ ಬನ್ನಿ.
ಬೀಜ
ಇರಿ ಇರಿ.
ಇವಾಗ ಆಚರಣೆ ಮಾಡ್ಕೊತಾ ಇರೋದು ಹೇಗೆ ಅನಿಸ್ತದೆ ನಿಮಗೆ ಅನ್ನೋದು ಹೇಳ್ಬೇಕು.
ಇಲ್ಲ ಬಾಗು, ತಗೋ ಬೀಜ.
ಓಕೆ ಗುರುಗಳೇ ಮಾತಾಡಿ.
ಬೀಜ ಬೀಜ ಬೀಜ.
ಗುರುಗಳೇ
ಮಾತಾಡ್ರಿ, ನಾವು ಮಾತಾಡೋದ.
ಹ್ಞೂ ಹ್ಞೂ
ಹಾಂ,
ನೀವಿಬ್ಬರು ಮಾತಾಡಪ್ಪ.
ನನ್ನ ಹುಟ್ಟುಹಬ್ಬದ ಎಲ್ಲರಿಗೂ ನಮಸ್ಕಾರ. ನನ್ನ ಹುಟ್ಟುಹಬ್ಬದಕ್ಕೆ ಹಾರೈಸಿದ ನಮ್ಮ ಭಾರತೀಯ ನಾಮಫಲಕ ಕುಂಚ ಕಲಾವಿದರ ಸಂಘದ ವತಿಯಿಂದ ನಮ್ಮ ಕಲಾವಿದರೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಮತ್ತು ಎಲ್ಲರಿಗೂ ಜಯವಾಗಲಿ, ಒಳ್ಳೆಯದಾಗಲಿ ಅಷ್ಟೇ.
ಸರಿ ಸರಿ.
ಅದೇ ರೀತಿ
ಮಾತಾಡಪ್ಪ ನೀನು.
ಮಾತಾಡಿ ಮಾತಾಡಿ, ಹಂಗೆ ಮಾತಾಡಿ.
ನಮ್ಮ ಭಾರತೀಯ ನಾಮಫಲಕ ಕುಂಚ ಕಲಾವಿದರ ಸಂಘದಿಂದ ಈ ಬರ್ತಡೇ ಪಾರ್ಟಿ ಇದು ಮಾಡಿದ್ದಾರೆ.
ಹೊರಟಿ.
ನಮ್ಮ ಅವರಿಗೆ ಯಾವಾಗೂ ಚಿರಋಣಿಯಾಗಿರ್ತದೆ.
ನಮ್ಮ ಆತ್ಮೀಯ ಶ್ರೀನಿವಾಸರವರಿಗೂ ಆಮೇಲೆ ಸುರೇಶ್ ಅಣ್ಣ ಅವ್ರಿಗೂ ದೇವರು ಆಯುಷು, ಆರೋಗ್ಯ, ಐಶ್ವರ್ಯ, ಸುಖ,
ಹ್ಞೂ
ನಾನು ಎಲ್ಲಿ ಬರ್ತಾ ಇದ್ದೀಯ?
ಶಾಂತಿ, ಯಾವಾಗ ಖುಷಿಯಾಗಿರ್ಬೇಕು ಅವ್ರ ಜೀವನದಲ್ಲಿ, ಅವ್ರ ಕುಟುಂಬದಲ್ಲಿ ಅಂತ ನಾನು ಹಾರೈಸ್ತೀನಿ ಇಬ್ಬರಿಗೂ.
ಆಡ್ತಾ ಆಡ್ತಾ ನಲಿತಾ ನಲಿತಾ
ಹಾಂ, ಅಷ್ಟೇ.
ಆಡ್ತಾ ಆಡ್ತಾನೆ ಇರಬೇಕು.
ಗುರುಗಳು ಪ್ರೀತಿಯಿಂದ ಒಂದೆರಡು ಮಾತು ಹೇಳ್ಬೇಕು.
ಹ್ಞೂ ಮಾತಾಡಿ ಮಾತಾಡಿ ಅಷ್ಟೇ.
ಎಲ್ಲ ಯುವ ಕಲಾವಿದರುಗಳಿಗೆ ಜನ್ಮದಿನದ ಶುಭಾಶಯಗಳು.
ಹೇಳಿ ಸರ್. ಅದು ಯಾವತ್ತೂ ಮಾತಾಡದವರು
ಹ್ಞೂ
ಇಲ್ಲ ಇಲ್ಲ, ಮಾತಾಡ್ತಾರೆ ಗುರುಗಳೇ, ಹಂಗೇನಿಲ್ಲ.
ಸ್ವಲ್ಪ ಮುಜುಗರ ಆಗುತ್ತೆ.
ಮಾತಾಡ್ತಾರೆ, ಅದೇನಿಲ್ಲ.
ಸುರೇಶ್ ಕುಮಾರ್ ಮತ್ತು ಶ್ರೀನಿವಾಸ್ ಅವರ ಹುಟ್ಟುಹಬ್ಬದ ಶುಭಾಶಯಗಳಿಗೆ ಕುಂಚ ಕಲಾವಿದರ ಎಲ್ಲರ ಪರವಾಗಿ ಅವ್ರಿಗೆ ಒಳ್ಳೆಯದಾಗಲಿ ಅಂತ ಬಯಸ್ತೀವಿ.
ಅಷ್ಟೇ.
ಹಿರಿಯರ ಆಶೀರ್ವಾದ. ಈಗ ನೀವೇ ನೋಡ್ತಾ ಇದ್ದೀರಿ, ನಮ್ಮ ಕಲಾವಿದರು ಮುಗ್ಧತೆಯಲ್ಲಿ ಈ ನಾಡನ್ನ ಕಟ್ತಾ ಇರುವಂಥದ್ದು, ಈ ದೇಶದ ಕಲೆ ಸಂಸ್ಕೃತಿಯನ್ನು ಉಳಿಸುವಂತಹದ್ದು ಕಲಾವಿದರ ಕೆಲಸ ಆಗಿರುತ್ತೆ. ಕಲಾವಿದರು ಎಲ್ಲೇ ಕಂಡ್ರು ಆ ಮುಗ್ಧತೆಯನ್ನ ಬಳಸ್ಕೋಬೇಡಿ, ಬೆಳೆಸೋದಕ್ಕೆ ಪ್ರಯತ್ನ ಮಾಡಿ ಅಂತ ಹೇಳ್ತಾ, ಕಲಾವಿದರು ಕಂಡಾಗ ಗೌರವಿಸಿ, ಗೌರವ ಸಿಕ್ಕೇ ಸಿಗುತ್ತೆ. ಆದರೆ ಅವರಿಗೆ ಇನ್ನೊಂದಷ್ಟು ಪುರಸ್ಕಾರಗಳನ್ನು ನೀಡಿ ನಿಮ್ಮ ಶುಭ ಹಾರೈಕೆಗಳಿರಲಿ ಅಂತ ನಾವು ಮನವಿ ಮಾಡ್ಕೊಳ್ತಿದ್ದೀವಿ. ಭಾರತೀಯ ನಾಮಫಲಕ ಕುಂಚ ಕಲಾವಿದರ ಸಂಘ ಈ ಕಲಾ ಸೇವೆಯಲ್ಲಿ ನಿರಂತರವಾಗಿದೆ. ನೀವು ಕೂಡ ಕೈ ಜೋಡಿಸಿ ನಮ್ಮ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಇನ್ನಷ್ಟು ಪ್ರೋತ್ಸಾಹವನ್ನು ನೀಡಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೀವಿ.
ಬನ್ನಿ, ಎಲ್ಲ ಒಂದು ಫೋಟೋ ಹಂಗೆ ಬನ್ನಿ.
ಧನ್ಯವಾದಗಳು.
ಆ ಕಡೆ ಸುಳಿ ಕೃಷ್ಣ.
ನಮಸ್ಕಾರ, ನಾನು ಕೇಶವ ಕಲೆಗಾರ. ಇವತ್ತು ಒಂದು ವಿಶೇಷವಾದ ದಿನ. ನಮ್ಮ ಆತ್ಮೀಯರು ಶ್ರೀನಿವಾಸು ಮತ್ತು ಸುರೇಶ್ ಅವರ ಒಂದು ಜನ್ಮದಿನ.
ಓ, ಬಂದ್ರು ಸರ್, ಜಸ್ಟ್ ನೆನ್ಸ್ಕೊಂಡೆ. ಬನ್ನಿ ಬನ್ನಿ.
ಅವರಿಗೆ ಭಗವಂತ ಆಯುಸ್ಸು, ಆರೋಗ್ಯ, ಅಭಿವೃದ್ಧಿ, ಸಮೃದ್ಧಿ ಎಲ್ಲ ಕೊಟ್ಟು ಕಲಾ ಸೇವೆಯಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸೇವೆ ಮಾಡುವಂಥ ಶಕ್ತಿ ಕೊಡಲಿ ಅಂತ ಶಾರದಾಂಬೆ ಹತ್ರ ಕೇಳ್ಕೊಳ್ತಾ, ಅವ್ರಿಗೆ ಮತ್ತು ಅವ್ರ ಕುಟುಂಬಕ್ಕೆ ಆಯುಸ್ಸು, ಆರೋಗ್ಯ ಎಲ್ಲ ಕೊಡಲಿ, ಮತ್ತು ಇನ್ನೂ ಹೆಚ್ಚಿನ ರೀತಿ ಒಂದು ಕಲಾ ಸೇವೆ ಶಕ್ತಿ, ಕಲಾ ಸೇವೆಯನ್ನು ಮಾಡುವಂಥ ಶಕ್ತಿ ಕೊಡಲಿ ಅಂತ ಭಾರತೀಯ ನಾಮಫಲಕ ಕುಂಚ ಕಲಾ ಸಂಘದ ಎಲ್ಲ ಸದಸ್ಯರು ಹಾಗೂ ಪದಾಧಿಕಾರಿಗಳ
ಹೊಡೆಯೋಣ.
ಒಂದು ಫೋಟೋ.
ಪರವಾಗಿ ಅವರಿಗೆ ಹುಟ್ಟುಹಬ್ಬ ಶುಭಾಶಯಗಳನ್ನು ಹೇಳ್ತಿದ್ದೇನೆ. ಒಳ್ಳೆಯದಾಗಲಿ. ಜೈ ಕನ್ನಡಾಂಬೆ.
ಅದೇ ರೀತಿ ಸ್ನೇಹ ಬಳಗದ ಪ್ರೀತಿ ಅವೆಲ್ಲವೂ ಕೂಡ ಅದೊಂದು ಅಮರ ಅಮರ ಅಮರ. ಯಾಕಂದರೆ ರಕ್ತದ ಒಡನಾಟಗಳು ಬಹಳಷ್ಟಿದ್ದೆ, ಆದರೆ ಈ ಭಾಳ ಗೆಳೆತನದ ಮತ್ತು ದುಡಿಮೆಯ ಗೆಳೆತನದ ಈ ಸ್ನೇಹ ಇದೆಯಲ್ಲ, ಒಂದು ಕುಟುಂಬ, ಇವೆಲ್ಲವೂ ಕೂಡ ವಿಜೃಂಭಣೆಯ ಪ್ರೀತಿಯ ಸಂಕೇತವಾಗಿರುತ್ತೆ ಅಂತ ಹೇಳ್ತಾ, ಸರ್ವೇ ಜನ ಸುಖಿನೋ ಭವಂತು, ಶುಭವಾಗಲಿ, ನಿಮ್ಮ ಪ್ರೀತಿಯ ಆರೈಕೆಗಳಿರಲಿ ಅಂತ ಹೇಳ್ತಾ, ಭಾರತೀಯ ನಾಮಫಲಕ ಕುಂಚ ಕಲಾವಿದರ ಸಂಘ,
ಅದಕ್ಕೆ.
ಷಣ್ಮುಗಪ್ಪ ಅವರು ಆತ್ಮೀಯ ಸ್ನೇಹಿತರು, ಕುಂಚ ಕಲಾವಿದರು, ರಾಯಚೂರಿನ ಗಂಡೆದೆಯ ಗಂಡು,
ಮಾತಾಡಿ ಅಂತ ಹೇಳ.
ಹುಬ್ಬಳ್ಳಿ.
ಹುಬ್ಳಿ.
ಇವತ್ತು ಶುಭ ದಿನ ನಮಗೆ. ಯಾಕಂತಂದ್ರೆ ನಮ್ಮ ಶ್ರೀನಿವಾಸ್ ಸರ್ ಮತ್ತು ನಮ್ಮ ಸುರೇಶ್ ಅವರ ಹುಟ್ಟಹಬ್ಬ. ಅವರಿಗೆ ತುಂಬ ದೇವರು ಆಯುಷ್, ಆರೋಗ್ಯ, ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊಂಡೆ.
ಸೂಪರ್. ಎಲ್ಲರ ಮನಸ್ಸಲ್ಲೂ ಅಷ್ಟೇ, ಬುದ್ಧಾಜಿ ಹೇಳಿದ್ದು ಅಷ್ಟೇ, ಕೃಷ್ಣಾಜಿ ಹೇಳಿದ್ದು ಅಷ್ಟೇ, ಶಾರದಮ್ಮ ಹೇಳಿದ್ದು ಅಷ್ಟೇ, ನಮ್ಮ ವರ್ಮಾಜಿ ಹೇಳಿದ್ದು ಅಷ್ಟೇ, ಕನ್ನಡಾಂಬೆಯು ಕೂಡ ಆಶೀರ್ವಾದವೂ ಅಷ್ಟೇ, ಎಲ್ಲ ಮಹನೀಯರ ಆಶೀರ್ವಾದವೂ ಕೂಡ ಅಷ್ಟೇ ಅಂತ ಹೇಳ್ತಾ ನಿಮ್ಮೆಲ್ಲರ ಪ್ರೀತಿಯ ಶುಭಾರೈಕೆಗಳಿರಲಿ. ವಂದನೆಗಳು. ನಿಮ್ಮ ಪ್ರೀತಿಯ ನೆನಪು ಲೋಕೇಶ್. ಧನ್ಯವಾದಗಳು.